ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತೆಂಟು. ಆಯುಷ್, ನನಗೆ ತುಂಬ ಟೆನ್ಷನ್ ಆಗ್ತಾ ಇದೆ. ನೀನಿವತ್ತು ನನಗೆ ಸಹಾಯ ಮಾಡಿಲ್ಲ ಅಂದರೆ ನಾನು. ಮುಂದೆ ಮಾತಾಡಲಾಗಲಿಲ್ಲ ಇಚ್ಛಾಗೆ. ಆಯ್ತು ಬಾ, ನಿಂಗೋಸ್ಕರ ಕಾಯ್ತಾ ಇರ್ತೀನಿ. ಮನೆಯ ಒಳಗೆ ಬರುತ್ತಲೇ ಇಚ್ಛಾ ಆಯುಷ್ನನ್ನು ಬಿಗಿಯಾಗಿ ಅಪ್ಪಿಕೊಂಡುಬಿಟ್ಟಿದ್ದಳು. ಅವನ ಎದೆಯಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಈಗ ಹೇಳು, ನನ್ನಿಂದ ಏನು ಸಹಾಯ ಆಗಬೇಕು? ಆಯುಷ್ ಇಂದು ತಮ್ಮ ಮದುವೆ ವಿಚಾರ ಮಾತಾಡಬೇಕೆಂದುಕೊಂಡು ಬಂದಿದ್ದ. ಆದರೆ ಈಶ್ವರ್ ಅವರು ಅವನ ಮುಂದೆಯೇ ಇಚ್ಛಾ ಬಳಿ ತಾವು ತೋರಿಸಿದ ಹುಡುಗನನ್ನೇ ಮದುವೆಯಾಗಬೇಕೆಂದು ಮಾತು ತೆಗೆದುಕೊಳ್ಳುತ್ತಿದ್ದಾರೆ. ಮುಂದೆ ತಂದೆ ಮಾತು ಕೊಡು ಎಂದು ಕೇಳಿದಾಗ ಇಚ್ಛಾಗೆ ಉಭಯ ಸಂಕಟಕ್ಕೆ ಇಟ್ಟುಕೊಂಡಿತ್ತು. ಇಚ್ಛಾ ಆಯುಷ್ನನ್ನು ಪ್ರೀತಿಸುತ್ತಿದ್ದಳಲ್ಲ, ಅವನನ್ನೇ ಮದುವೆಯಾಗಬೇಕೆಂದುಕೊಂಡಿದ್ದಳು. ಆದರೆ ತಂದೆ ಈಗ ತಾವು ತೋರಿಸಿದ ಹುಡುಗನನ್ನು ಮದುವೆಯಾಗಬೇಕೆಂದು ಹೇಳಿದಾಗ ಇಲ್ಲ ಎಂದು ಹೇಳಲು ಅವಳಿಂದ ಸಾಧ್ಯವೇ ಆಗುವುದಿಲ್ಲ. ಆಯುಷ್ನತ್ತ ನೋಡಿದಳು. ತಂದೆ ಮತ್ತು ಮಗಳ ಮಧ್ಯೆ ಅವನು ಮಾತಾಡಲು ಹೋಗಲಿಲ್ಲ. ಇಚ್ಛಾ ಕಣ್ಣಲ್ಲೇ ಅವನಿಗೆ ಸಂಜ್ಞೆ ಮಾಡಿದಳು. ಆದರೆ ಅವನು ಬೇರೆತ್ತಲೋ ನೋಡುತ್ತಿದ್ದ. ಆಗ ಅಂಕಲ್ ಹತ್ರ ನಮ್ಮ ಮದುವೆ ವಿಷಯ ಮಾತಾಡ್ತೀನಿ ಎಂದವನಿಗೆ ಈಗ ಮಾತಾಡಬಾರದೇ ಎನಿಸಿತ್ತು ಇಚ್ಛಾಗೆ. ಬೇರೆ ದಾರಿ ಕಾಣದೆ ಇಚ್ಛಾ ತಂದೆಯ ಬಳಿ ಹೇಳಿದಳು. ಪಪ್ಪಾ, ನಾನು ಯಾರ ಜೊತೆನೂ ತಿರುಗಲ್ಲ, ನಿಮ್ಮ ಮರ್ಯಾದೆ ತೆಗೆಯೋ ಕೆಲಸ ಮಾಡಲ್ಲ. ಆದರೆ ಮದುವೆ ವಿಷಯದಲ್ಲಿ ಮಾತ್ರ ನಾನು ಆಗಲೇ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಹಾಗಂದಾಗ ಎಲ್ಲರೂ ಅವಳನ್ನೇ ನೋಡುತ್ತಿದ್ದರು. ಅಂದರೆ ಇಚ್ಛಾ ಯಾರನ್ನಾದರೂ ಪ್ರೀತಿಸಿದ್ದಾಳಾ? ಸಂಶಯವಾಯಿತು ಗೀತಾ ಮತ್ತು ಈಶ್ವರ್ ಅವರಿಗೆ. ಅಂದ್ರೆ ನಿನ್ನ ಮಾತಿನ ಅರ್ಥ ನೀನು ಈಗಾಗಲೇ ಯಾರನ್ನಾದರೂ ಮದುವೆಯಾಗ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀಯಾ? ಆತಂಕದಿಂದಲೇ ಮಗಳನ್ನು ಕೇಳಿದರು ಈಶ್ವರ್. ಆಯುಷ್ ಕೂಡ ಇಚ್ಛಾಳತ್ತಲೇ ನೋಡುತ್ತಿದ್ದ. ಅಂದರೆ ಈಗ ಇಚ್ಛಾ ತಮ್ಮ ಮದುವೆ ಬಗ್ಗೆ ಪ್ರಸ್ತಾಪಿಸುತ್ತಾಳೆ ಎಂದೇ ಅಂದುಕೊಂಡಿದ್ದ. ಮೂವರು ಇಚ್ಛಾಳ ಉತ್ತರಕ್ಕಾಗಿಯೇ ಕಾಯುತ್ತಿದ್ದರು. ನಾನು ಮದುವೆ ಮಾಡಿಕೊಳ್ಳಲ್ಲ, ಹೀಗೇ ನಿಮ್ಮ ಜೊತೆಯಲ್ಲಿ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಹಾಗನ್ನುವಾಗ ಅವಳ ಸ್ವರದಲ್ಲಿ ಸತ್ವವೇ ಇಲ್ಲ ಎನಿಸಿತು ಆಯುಷ್ಗೆ. ಹಾಗಂದ್ರೆ ಹೇಗೆ ಪುಟ್ಟ, ನಿಂದು ಬಾಲಿಶ ನಿರ್ಧಾರ. ಅದನ್ನು ನಾವು ಒಪ್ಪಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ನಾವು ಯಾವಾಗ್ಲೂ ನಿನ್ನ ಜೊತೆ ಇರೋಕೆ ಆಗಲ್ಲ. ಮುಂದಿನ ನಿನ್ನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ಲೇಬೇಕು. ನಿನ್ನನ್ನು ಒಬ್ಬ ಯೋಗ್ಯ ವರನಿಗೆ ಧಾರೆ ಎರೆದು ಕೊಟ್ಟ ಮೇಲೇನೇ ನನಗೆ ನೆಮ್ಮದಿ. ನೀನು ಮದುವೆ ಆಗ್ಲೇಬೇಕು. ಈ ವಿಷಯದಲ್ಲಿ ನಿನ್ನ ಮಾತು ಕೇಳೋದೇ ಇಲ್ಲ. ನಿನ್ನ ಮದುವೆ ವಿಷಯದಲ್ಲಿ ನನ್ನ ತೀರ್ಮಾನನೇ ಅಂತಿಮ. ಏನ್ ಹೇಳ್ತೀಯಾ ಗೀತಾ? ಎಂದು ಬಿಟ್ಟರು ಈಶ್ವರ್. ಹೌದು, ಈಶಾ ಮಾಡಿದ ಅವಮಾನವೇ ಸಾಕು. ಇನ್ನು ತಡ ಮಾಡುವುದು ಬೇಡ. ಆದಷ್ಟು ಬೇಗ ಇಚ್ಛಾಗೆ ಗಂಡು ನೋಡಿ ಮದುವೆ ಮಾಡ್ಬೇಕು. ಇಚ್ಛಾ, ನೀನ್ಯಾವತ್ತೂ ಅಪ್ಪನ ಮಾತು ತೆಗೆದುಹಾಕಲ್ಲ ಅಲ್ವಾ? ಕೇಳಿದರು. ತಾಯಿಯೇ ಹಾಗೆ ಕೇಳಿದಾಗ ಇಚ್ಛಾಗೆ ಉತ್ತರಿಸಲಾಗಲಿಲ್ಲ. ಅಕ್ಕನಿಂದಾಗಿ ಮನಸ್ಸು ಕೆಡಿಸಿಕೊಂಡು ತಂದೆ ತಾಯಿ ಇಷ್ಟು ಬೇಗ ಇಂತಹ ನಿರ್ಧಾರಕ್ಕೆ ಬರುತ್ತಾರೆ ಎಂದು ಇಚ್ಛಾ ಕನಸಲ್ಲೂ ಅಂದುಕೊಂಡಿರಲಿಲ್ಲ.
ಇಚ್ಛಾ ತಾನು ಆಯುಷ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಬೇಕೆಂದುಕೊಂಡರೂ ಅವಳಿಂದ ಹೇಳಲು ಸಾಧ್ಯವೇ ಆಗುತ್ತಿಲ್ಲ. ಇಚ್ಛಾ ಅಸಹಾಯಕಳಾಗಿ ಆಯುಷ್ನತ್ತ ನೋಟ ಬೀರಿದಳು. ಆದರೆ ಅವನು ಆ ಬಗ್ಗೆ ಚಕಾರವೆತ್ತಲಿಲ್ಲ. ಈಶ್ವರ್ ಅವರು ಹೇಳಿದರು, ನಂಗನ್ಸುತ್ತೆ ಇಶಾ ಮದುವೆ ಆಗೋಕೆ ಅಂತ ಕಾಯೋದು ಬೇಡ. ಅವಳ ಮದುವೆಗೆ ಅಂತ ಕಾದ್ರೆ ಇಚ್ಛಾ ಮದುವೆ ಲೇಟಾಗುತ್ತೆ. ಮೊದಲು ಇಚ್ಛಾ ಮದುವೆನೇ ಮಾಡಿಬಿಡೋಣ. ನಾಳೆಯಿಂದಾನೇ ನಾನು ಅವಳಿಗೆ ಗಂಡು ಹುಡುಕೋಕೆ ಶುರು ಮಾಡ್ತೀನಿ. ಇಚ್ಛಾಗೆ ಏನು ಮಾಡಬೇಕೆಂದು ತೋಚದಾಯಿತು. ಅವಳು, ಅಪ್ಪ, ನಾನು ಮದುವೆ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ. ಅವಳಿಗೆ ಮಾತಾಡುವಾಗ ಗಂಟಲು ಉಬ್ಬಿ ಬಂದಿತ್ತು. ತಮ್ಮನ್ನು ಬಿಟ್ಟು ಹೋಗುವ ಮನಸ್ಸಿಲ್ಲದೆ ಮಗಳು ಹೀಗೆ ಹೇಳುತ್ತಿದ್ದಾಳೆ ಎಂದು ಅಂದುಕೊಂಡರು ಈಶ್ವರ್. ಆಯುಷ್ ಏನಾದರೂ ಮಾಡಬಹುದು, ಏನಾದರೂ ಹೇಳಬಹುದು ಎಂದು ಕೊಂಡಿದ್ದಳು ಇಚ್ಛಾ. ಆದರೆ ಅವನು ಏನೂ ಮಾತಾಡಲಿಲ್ಲವಲ್ಲ. ಅವಳ ಸಿಟ್ಟೀಗ ಅವನ ಕಡೆ ಹರಿದಿತ್ತು. ಇಚ್ಛಾ ಮತ್ತು ತಾನು ಪ್ರೀತಿಸುತ್ತಿದ್ದೇನೆ ಎಂದು ಹೇಳಬಾರದಾಗಿತ್ತಾ ಆಯುಷ್ಗೆ? ಇಚ್ಛಾಗೆ ತಾನು ಆಯುಷ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ತಂದೆಯ ಬಳಿ ಹೇಳಲು ಮುಜುಗರವಾಗುತ್ತಿತ್ತು. ಆಯುಷ್ ಡ್ಯಾಶಿಂಗ್ ಅಂಡ್ ಡೇರಿಂಗ್ ವ್ಯಕ್ತಿತ್ವದವನು. ಅವನು ನೇರವಾಗಿ ಮಾತಾಡುತ್ತಿದ್ದ. ಆದರೆ ಇಂದೇಕೋ ಬಾಯಿಯೇ ಬಿಟ್ಟಿರಲಿಲ್ಲ. ಗೀತಾ ಅವರು ಇಶಾಗೆ ಕರೆ ಮಾಡುತ್ತಲೇ ಇದ್ದರು. ಆದರೆ ಇಶಾಳ ಸುಳಿವು ಸಿಗಲೇ ಇಲ್ಲ. ನಾವೊಮ್ಮೆ ಆ ಮನೆ ಹತ್ತಿರ ಹೋಗಿ ಬರೋಣ ಎಂದು ಹೇಳಿದರು ಈಶ್ವರ್. ಗೀತಾ ಅವರು ಪತಿಗೆ ತಾವು ಆಗ ನೋಡಿದ ಮನೆಯ ಅಡ್ರೆಸ್ ಹೇಳಿದರು. ಈಶ್ವರ್ ಮತ್ತು ಆಯುಷ್ ಆ ಮನೆಗೆ ಹೋಗಿ ನೋಡಿದರೆ ಇಶಾಳ ಸ್ಕೂಟರ್ ಅಲ್ಲಿ ಇರಲಿಲ್ಲ. ಇಚ್ಛಾ ಮನೆಯವರೆಲ್ಲರಿಗೂ ಆತಂಕ ಜಾಸ್ತಿಯಾಗಿತ್ತು. ಗೀತಾ ಅವರು ಅಡಿಗೆ ರೆಡಿ ಮಾಡಿಟ್ಟುಕೊಂಡಿದ್ದರೂ ಯಾರಿಗೂ ಊಟ ಮಾಡುವ ಮನಸ್ಸೇ ಇರಲಿಲ್ಲ. ಇಶಾಳ ಗೆಳತಿಯರೆಲ್ಲರಿಗೂ ಕರೆ ಮಾಡಿ ವಿಚಾರಿಸಲಾಯಿತು. ಅವಳು ಅವರ ಯಾರ ಮನೆಗೂ ಹೋಗಿರಲಿಲ್ಲ. ಗೀತಾ ಅವರು ಮೇಲಿಂದ ಮೇಲೆ ಮೆಸೇಜ್ ಕಳುಹಿಸುತ್ತಿದ್ದರು. ಎಲ್ಲಿದ್ದೀಯಾ, ಏನ್ಮಾಡ್ತಿದ್ದೀಯಾ, ಎಷ್ಟೊತ್ತಿಗೆ ಬರ್ತೀಯಾ? ನೀನು ನನ್ನ ಯಾವುದೇ ಸಂದೇಶಕ್ಕೂ ಉತ್ತರಿಸದಿದ್ದಲ್ಲಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡುವುದಾಗಿ. ಕಳುಹಿಸಿದ ಸಂದೇಶಕ್ಕೆ ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ಇಶಾ ಮರು ಸಂದೇಶ ಕಳುಹಿಸಿದ್ದಳು. ನಾನು ನನ್ನ ಫ್ರೆಂಡ್ ರಚಿತಾ ಜೊತೆ ಆಫೀಸ್ ಕೆಲಸದ ನಿಮಿತ್ತ ಬೆಂಗಳೂರಿಗೆ ಹೋಗಿರುವುದಾಗಿ ನಾಳೆ ಬರುವುದಾಗಿಯೂ ತಿಳಿಸಿದ್ದಳು. ಆದರೆ ಗೀತಾ ಅವರು ಈಗ ಐದು ನಿಮಿಷ ಮೊದಲೇ ರಚಿತಾಗೆ ಕರೆ ಮಾಡಿ ವಿಚಾರಿಸಿದ್ದರು. ಅವಳು ಮೈಸೂರಲ್ಲೇ ಇದ್ದಳು. ಇಶಾ ಸುಳ್ಳು ಹೇಳುತ್ತಿದ್ದಾಳೆ ಎಂದು ಗೀತಾಗೆ ಮನವರಿಕೆಯಾಗಿತ್ತು. ಇಶಾಳಿಂದ ಸಂದೇಶ ಬರುತ್ತಿದ್ದಂತೆ ಗೀತಾ ಅವರು ಅವಳಿಗೆ ಮತ್ತೆ ಕರೆ ಮಾಡಿದ್ದರು. ಆದರೆ ಅವಳು ಕರೆ ಸ್ವೀಕರಿಸಲಿಲ್ಲ. ತಾವು ಮಧ್ಯಾಹ್ನ ಕಂಡ ವಿಚಾರವನ್ನು ಸಂದೇಶದ ಮೂಲಕ ಕೇಳಿದ್ದರು. ಅದಕ್ಕೂ ಅವಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಈಗ ಗೀತಾ ಅವರಿಗೆ ಇಶಾ ಮೇಲೆ ಅನುಮಾನ ಬರತೊಡಗಿತು. ಅವಳು ಇದರ ಮೊದಲು ಗೆಳತಿಯರ ಮನೆಗೆ ಹೋಗುತ್ತಿದ್ದೇನೆ ಎಂದು ಎರಡು ಮೂರು ಬಾರಿ ಹೋಗಿದ್ದಳು. ಅದು ಕೂಡ ಆ ಯುವಕನೊಂದಿಗೇ ಹೋಗಿರಬಹುದೇ? ಗೀತಾ ಅವರಿಗೀಗ ಸಂಶಯವಾಗತೊಡಗಿತು. ಪಾಪ ಇಚ್ಛಾ, ಅವಳಿಗೆ ತಾನು ಸಹಾಯ ಮಾಡಲೇಬೇಕು ಎಂದು ಮನದಲ್ಲೇ ನಿರ್ಧರಿಸಿಕೊಂಡಿದ್ದ ಆಯುಷ್.
ಆಯುಷ್ಗಿನ್ನು ಅವನ ಮನೇಗೆ ಹೋಗಬೇಕಾಗಿತ್ತು. ಅದಕ್ಕಾಗಿ ಈಶ್ವರ್ ಬಳಿ ಹೇಳಿದ. ಇಶಾ ಅವರು ಸೇಫಾಗಿದ್ದಾರೆ ಅಂತ ಗೊತ್ತಾಯ್ತಲ್ಲ ಅಂಕಲ್. ಇನ್ನೇನು ಟೆನ್ಷನ್ ಇಲ್ವಲ್ಲ. ನಾನು ಮನೆಗೆ ಹೊರಡ್ತೀನಿ. ನಮಗೆ ಇಲ್ಲಿ ಟೆನ್ಷನ್ ಕೊಟ್ಟು. ಅವಳು ಅಲ್ಲಿ ಆರಾಮವಾಗಿದ್ದಾಳೆ. ಎಂಥ ಹುಡುಗಿನೋ. ನೀನು ಊಟ ಮಾಡ್ಕೊಂಡೇ ಹೋಗ್ಬೇಕು ಹೇಳಿದರು ಈಶ್ವರ್. ಬೇಡ ಅಂಕಲ್, ಮನೆಯಲ್ಲಿ ಡ್ಯಾಡ್ ಕಾಯ್ತಾ ಇರ್ತಾರೆ. ನಿಮ್ಮಪ್ಪಂಗೆ ನಾನ್ ಕಾಲ್ ಮಾಡಿ ಹೇಳ್ತೀನಿ. ಈಶ್ವರ್ ಅವರು ಬಲವಂತ ಮಾಡಿದ್ದರಿಂದ ಆಯುಷ್ ಊಟಕ್ಕೆ ಉಳಿದುಕೊಂಡ. ಮರುದಿನ ಇಶಾ ತಾನು ತನ್ನ ಬಾಯ್ ಫ್ರೆಂಡ್ ನೊಂದಿಗೆ ರಿಜಿಸ್ಟರ್ ಮದುವೆ ಆಗಿರುವುದಾಗಿ ಕರೆ ಮಾಡಿ ತಾಯಿಗೆ ತಿಳಿಸಿದ್ದಳು. ತಮಗೆ ತಿಳಿಸಿದ್ದರೆ ತಾವೇ ಮದುವೆ ಮಾಡಿಸುತ್ತಿರಲಿಲ್ಲವೇ? ತಮಗೆ ಬೇಕೆಂದೇ ಅವಮಾನ ಮಾಡಿದ್ದಾಳೆ ಮಗಳು ಎನಿಸಿತು ಈಶ್ವರ್ ಅವರಿಗೆ. ಇಶಾಗೆ ಹೇಳು. ನಮಗೂ ಅವಳಿಗೂ ಇನ್ಯಾವ ಸಂಬಂಧಾನೂ ಇಲ್ಲ. ಅವಳಿನ್ನು ನಮ್ಮ ಮನೆಗೆ ಬರೋದೇ ಬೇಡ. ಅವಳು ಎಲ್ಲಾ ಮೊದ್ಲೇ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ನಮ್ಮತ್ರ ಸುಳ್ಳಿನ ಮೇಲೆ ಸುಳ್ಳು ಹೇಳಿದ್ದಾಳೆ. ನಾವೆಲ್ಲ ನಿನ್ನೆ ಅದೆಷ್ಟು ಆತಂಕ ಪಟ್ಕೊಂಡಿದೀವಿ. ಅದರ ಅರಿವಾದರೂ ಇದೆಯಾ ಅವಳಿಗೆ? ಎಲ್ಲಾದರೂ ದೂರದಲ್ಲಿ ಸುಖವಾಗಿ ಇದ್ಕೊಳ್ಳಿ. ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದರು ಈಶ್ವರ್. ದಿನಗಳು ಉರುಳಿದವು. ಅದೊಂದು ದಿನ ಈಶ್ವರ್ ಅವರು ಬಂದು ಹೇಳಿದರು. ಇಚ್ಛಾ, ನಾಡಿದ್ದು ಭಾನುವಾರ ಹುಡುಗನ ಕಡೆಯವರು ಬರ್ತಾರೆ. ಅವರು ಮೈಸೂರಿನವರೇ. ಅವರು ಈಗಾಗಲೇ ನಿನ್ನನ್ನ ನೋಡಿದ್ದಾರೆ. ಒಪ್ಕೊಂಡಿದ್ದಾರೆ. ತುಂಬಾ ಒಳ್ಳೆ ಮನೆತನದ ಒಬ್ಬನೇ ಹುಡುಗ ಎಂಜಿನಿಯರ್ ಆಗಿ ಒಳ್ಳೆ ಕೆಲಸದಲ್ಲಿದ್ದಾನೆ. ನೀನು ಅವನನ್ನು ನೋಡಿದ ತಕ್ಷಣ ಖಂಡಿತ ಒಪ್ಕೋತೀಯ ಇಚ್ಛಾ. ಆ ಭರವಸೆ ನಂಗಿದೆ. ನೀನು ಯಾವತ್ತೂ ನನ್ನ ಮಾತು ತೆಗೆದು ಹಾಕುವುದಿಲ್ಲ ಅನ್ನೋ ನಂಬಿಕೆ ಮೇಲೆ ನಮಗೂ ಹುಡುಗ ಒಪ್ಪಿಗೆನೇ ಅಂತ ಹೇಳಿದೀನಿ. ಅವನನ್ನ ಮದುವೆಯಾದರೆ ನೀನು ನಿಜವಾಗ್ಲೂ ಸುಖವಾಗಿರ್ತೀಯ. ನಾಳೆನೇ ತಾಂಬೂಲ ಬದಲಾಯಿಸಿಕೊಳ್ಳೋಣ ಅಂತ ಇದ್ದೀವಿ. ಹೆಚ್ಚು ಕಮ್ಮಿ ಈ ಮದುವೆ ಆದಂಗೆ. ಶುಭಸ್ಯ ಶೀಘ್ರಂ. ಆದಷ್ಟು ಬೇಗ ಮದುವೆನೂ ಇಟ್ಕೊಳ್ಳೋಣ. ಇಚ್ಛಾಗೆ ಯಾರು ಬಂದರು ಮದುವೆಯಾಗುವ ಮನಸ್ಸಿಲ್ಲವಲ್ಲ. ಹುಡುಗ ಯಾರು, ಹೆಸರು, ಕುಲ, ಗೋತ್ರ ಒಂದನ್ನೂ ವಿಚಾರಿಸಿಕೊಳ್ಳಲಿಲ್ಲ. ಪ್ಲೀಸ್ ಅಪ್ಪ, ನಂಗೊಂದ್ಸ್ವಲ್ಪ ಟೈಮ್ ಕೊಡಿ. ನಂಗೆ ಈಗ್ಲೇ ಮದುವೆ ಬೇಡ ಹೇಳಿದಳು. ಅಂದು ಶುಕ್ರವಾರ. ರಾತ್ರಿಯಾಗಿತ್ತು. ರಾತ್ರಿಯಿಡೀ ಕಣ್ಣು ಮುಚ್ಚಲಾಗಲಿಲ್ಲ ಅವಳಿಗೆ. ಮರುದಿನ ಬೆಳಗ್ಗೆ ಏಳುತ್ತಲೇ ಅವಳು ಆಯುಷ್ಗೆ ಕರೆ ಮಾಡಿದ್ದಳು. ತನ್ನ ಮನದ ದುಗುಡವನ್ನು ಅವನೊಂದಿಗೆ ಹಂಚಿಕೊಂಡರೆ ಕಡಿಮೆಯಾಗಬಹುದೇನೋ. ಆಯುಷ್, ನಾನು ಅರ್ಜೆಂಟಾಗಿ ನಿನ್ನ ಮೀಟ್ ಮಾಡ್ಬೇಕು. ತುಂಬಾ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು. ನಂಗೆ ತುಂಬಾ ಟೆನ್ಷನ್ ಆಗ್ತಾ ಇದೆ. ನೀನಿವತ್ತು ನಂಗೆ ಸಹಾಯ ಮಾಡಿಲ್ಲ ಅಂದ್ರೆ. ನಾನು ಮುಂದೆ ಅವಳಿಗೆ ಹೇಳಲಾಗಲಿಲ್ಲ. ಎಲ್ಲಿಗ್ಬರ್ಲಿ? ಕೇಳಿದ. ಅವಳು ಯಾರ ಜೊತೆ ತಿರುಗುವುದಿಲ್ಲ ಎಂದು ತಂದೆಗೆ ಮಾತು ಕೊಟ್ಟಿದ್ದಳಲ್ಲ ಆದ್ದರಿಂದ. ನೀನು ನಿಮ್ಮನೇಲಿ ಇರ್ತೀಯ ಅಂದ್ರೆ ಅಲ್ಲಿಗೇ ಬರ್ತೀನಿ. ನಾನು ನಿನ್ನತ್ರ ತುಂಬಾ ಮಾತಾಡ್ಬೇಕು. ಅವಳು ತುಂಬಾ ಆತಂಕದಲ್ಲಿದ್ದಾಳೆ ಎಂದು ಅವಳ ಸ್ವರ ಕೇಳುತ್ತಲೇ ಗೊತ್ತಾಯಿತು ಆಯುಷ್ಗೆ.
ಆಯ್ತು ಬಾ, ನಿಂಗೋಸ್ಕರ ಕಾಯ್ತಾ ಇರ್ತೀನಿ. ಮತ್ತೆ ಅರ್ಧ ಗಂಟೆಯಲ್ಲಿ ಇಚ್ಛಾ ಆಯುಷ್ನ ಮನೆ ತಲುಪಿದ್ದಳು. ಅವಳು ಕರೆ ಮಾಡಿ ತಿಳಿಸಿದ್ದರಿಂದ ಅವನು ಬಾಗಿಲು ತೆರೆದಿಟ್ಟು ಅವಳಿಗಾಗಿ ಕಾಯುತ್ತಿದ್ದ. ಮನೆಯ ಒಳಗೆ ಬರುತ್ತಲೇ ಇಚ್ಛಾ ಆಯುಷ್ನನ್ನು ಬಿಗಿಯಾಗಿ ಅಪ್ಪಿಕೊಂಡುಬಿಟ್ಟಿದ್ದಳು. ಅವನ ಎದೆಯಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವನು ತನ್ನ ಎಡಗೈಯಿಂದ ಅವಳನ್ನು ಬಳಸಿಕೊಂಡು ಮನೆಯ ಬಾಗಿಲನ್ನು ಭದ್ರಪಡಿಸಿಕೊಂಡ. ಬಾ ರೂಮ್ಗೆ ಹೋಗೋಣ, ಅಲ್ಲಿ ಮಾತಾಡೋಣ. ಈಗ ಹೇಳು, ಯಾಕೆ ಅಳ್ತಿದ್ದೀಯಾ? ಏನಾಯ್ತು? ನನ್ನಿಂದ ಏನ್ ಸಹಾಯ ಆಗ್ಬೇಕು? ಕೇಳುತ್ತಾ ಅವಳ ಕಣ್ಣೀರನ್ನು ತನ್ನ ತುಟಿಗಳಿಂದ ಒರೆಸಿದ. ಇಚ್ಛಾಗೆ ಅವನಿಂದ ದೂರ ಸರಿಯುವ ಮನಸ್ಸಿಲ್ಲ. ನಾಳೆ ಇನ್ನೇನಾಗುತ್ತದೋ ಗೊತ್ತಿಲ್ಲ. ಇಲ್ಲಿರುವಷ್ಟು ಹೊತ್ತಾದರೂ ಅವನ ಪಕ್ಕದಲ್ಲಿರುವ ಆಸೆ ಅವಳಿಗೆ. ನಾಳೆ ನನ್ನ ನೋಡೋಕೆ ಅಂತ ಗಂಡಿನ ಕಡೆಯವರು ಬರ್ತಾ ಇದ್ದಾರಂತೆ. ಪಪ್ಪ ನಿನ್ನೆ ರಾತ್ರಿ ಹೇಳಿದ್ರು. ನಾಳೆನೇ ತಾಂಬೂಲ ಬದಲಾಯಿಸಿಕೊಳ್ಳೋದು ಅಂತ ಹೇಳ್ತಾ ಇದ್ರು. ಅಂದ್ರೆ ಹೆಚ್ಚು ಕಡಿಮೆ ಮದುವೆ ನಿಶ್ಚಯ ಆದಂಗೆ. ನಂಗೆ ಈ ಮದುವೆ ಇಷ್ಟ ಇಲ್ಲ. ನಾನೇನ್ ಮಾಡ್ಲಿ? ಆವತ್ತು ನೀನು ಮಾತಾಡ್ತೀಯಾ ಅಂದ್ಕೊಂಡೆ. ನೀನು ಮಾತಾಡ್ಲೇ ಇಲ್ಲ. ಇಚ್ಛಾ, ಆವತ್ತು ನೀವು ಅಪ್ಪ ಮಗಳು ಮಾತಾಡ್ಬೇಕಾದ್ರೆ ನಾನು ಮಧ್ಯದಲ್ಲಿ ಮಾತಾಡೋದು ಸರಿಯಲ್ಲ ಅಂತ ಸುಮ್ನಿದ್ದೆ. ನಾನಾವತ್ತು ಅಷ್ಟೊಂದ್ಸಲ ನಿನ್ನತ್ರ ಮದುವೆ ವಿಷಯ ಮಾತಾಡೋಣ ಅಂತ ಕೇಳಿದ್ರೂ ಸರಿಯಾದ ಸಮಯ ಬಂದಾಗ ಹೇಳ್ತೀನಿ ಅಂತಾನೆ ಮುಂದೆ ಹಾಕ್ತಾ ಬಂದಿದ್ಯಲ್ಲ. ನೀನೇ ಹೇಳ್ಬೇಕಾಗಿತ್ತು ನನ್ನನ್ನ ಪ್ರೀತಿಸ್ತಾ ಇದ್ದೀನಿ ಅಂತ. ಯಾಕೆ ಹೇಳಿಲ್ಲ? ಈಗಲೂ ಎಂಗೇಜ್ಮೆಂಟೇನೂ ಆಗಿಲ್ವಲ್ಲ. ನಿನ್ನ ಮದುವೆ ಬೇರೆಯವರ ಜೊತೆ ಆದ್ರೆ ನನ್ ಗತಿ? ಖಂಡಿತ ಈ ವಿಷಯ ನಾನು ಯೋಚಿಸ್ಬೇಕಾದ್ದೇ. ನಾನಂತೂ ನಿನ್ನನ್ನೇ ಮದುವೆ ಆಗೋನು. ಅವಳನ್ನು ಸಮಾಧಾನಪಡಿಸಿ ಅವಳಿಗೆ ಧೈರ್ಯ ತುಂಬಿದ ಆಯುಷ್. ಹಾಗಾದರೆ ಇಚ್ಛಾಳನ್ನು ನೋಡಲು ಬರುವ ಗಂಡಿನ ಕಡೆಯವರು ಯಾರು? ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.